Snow Music Studio.
100 ಕೋಟಿ ರೂಪಾಯಿಯಷ್ಟು ಒಂದು ಫೀಡ್ ಫ್ಯಾಕ್ಟರಿಯನ್ನು ಸ್ಥಾಪನೆ ಮಾಡ್ತಾ ಇದ್ದೀವಿ. ಇದಕ್ಕೆಲ್ಲರೂ ನಿಮ್ಮೆಲ್ಲರ ಸಹಕಾರ ಇದೆ. ದಯವಿಟ್ಟು ಈ ಒಂದು ಕಾರ್ಯಕ್ರಮ ನಾವು ತುಂಬಾ ಅದ್ದೂರಿಯಾಗಿ MV ಕೃಷ್ಣಪ್ಪನವರ ಈ 3ನೇ ತಾರೀಕು ಫಂಕ್ಷನ್ಗೆ ಮಾನ್ಯ ಮಾಜಿ ಪ್ರಧಾನಮಂತ್ರಿಗಳಾದ ದೇವೇಗೌಡರು, ಮಾಜಿ ಮುಖ್ಯಮಂತ್ರಿಗಳಾದ SM Krishna ಅವರು, ಇನ್ನೊಬ್ಬ ಮಾಜಿ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು 3 ಜನ ವೇದಿಕೆಯ ಮೇಲೆ ಉದ್ಘಾಟನೆಗೆ ಬರ್ತಾರೆ. ಅದೇ ರೀತಿ ಎಲ್ಲ ಮುಖ್ಯ ಅತಿಥಿಗಳಾಗಿ ಎರಡೂ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳು, ನಮ್ಮ ಸ್ಪೀಕರ್ ಆದ ರಮೇಶ್ ಕುಮಾರ್ ಅವರು, ಡೆಪ್ಯೂಟಿ ಸ್ಪೀಕರ್ ಆದ JK Krishnareddy ಅವರು ಮತ್ತೆ ಶ್ರೀನಿವಾಸ್ ಗೌಡ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ನಡೆಯುತ್ತೆ. ಎರಡೂ ಜಿಲ್ಲೆಗಳ ಸಂಸದರು, ಎಂಪಿಗಳು, ಎರಡೂ ಜಿಲ್ಲೆಯ ಶಾಸಕರು, ಎಲ್ಲ ಸಹಕಾರ ಕ್ಷೇತ್ರದಲ್ಲಿ ಎಲ್ಲ ಪ್ರಮುಖ ನಾಯಕರು, ಎಲ್ಲ ರೈತಾಪಿ ವರ್ಗದವರು, ಎಲ್ಲ ಬಡವ ವರ್ಗದವರು, ಎಲ್ಲ ಪ್ರತಿಯೊಬ್ಬರೂ ಈ ಕಾರ್ಯಕ್ರಮವನ್ನ ಅದ್ದೂರಿಯಾಗಿ ಮಾಡಬೇಕು ಅಂತ ತೀರ್ಮಾನ ತಗೊಂಡಿದ್ದಾರೆ. ಅದು ನಡೆಯುತ್ತೆ. ಈ ಕಾರ್ಯಕ್ರಮಕ್ಕೆ ಎಷ್ಟೇ ಜನ ಆಗ್ಲಿ, 30,000 ಆಗ್ಲಿ, 50,000 ಜನ ಆಗ್ಲಿ, 1 ಲಕ್ಷ ಜನ ಆಗ್ಲಿ, ಅವ್ರಿಗೆಲ್ಲರೂ ಊಟದ ವ್ಯವಸ್ಥೆ ನಮ್ಮ ಮಾಜಿ ಶಾಸಕರಾದಂತಹ ಕೊತ್ತೂರು ಮಂಜುನಾಥ್ ಅವರು ಅವರೇ ಸ್ವಂತ ಖರ್ಚನ್ನ ಮಾಡೋಕ್ಕೆ ಅವರು ಆಲ್ರೆಡಿ ಒಪ್ಕೊಂಡಿದ್ದಾರೆ. ಆಲ್ರೆಡಿ ಕೊಟ್ಬಿಟ್ಟಿದ್ದಾರೆ, ಎಲ್ಲ ಅಡ್ವಾನ್ಸ್ ಎಲ್ಲ ಕೊಟ್ಟು ಆ ವ್ಯವಸ್ಥೆಗಳು ಏನೇನು ಮಾಡ್ಬೇಕೆಲ್ಲ ಮಾಡ್ತಾ ಇದ್ದಾರೆ. ತಾವು ನಿಮ್ಮಲ್ಲಿ ನನ್ನ ಮನವಿ ಇಷ್ಟೇ, ಈ ಕ್ಷೇತ್ರ MV ಕೃಷ್ಣಪ್ಪನವರು ಎಲ್ಲಾ ಕ್ಷೇತ್ರಗಳಲ್ಲೂ ಅವರ ಸೇವೆ ಇದೆ. ಈ ಕಾರ್ಯಕ್ರಮಕ್ಕೆ ಎಲ್ಲಾ ಕ್ಷೇತ್ರದವರು ಬರ್ತಾರೆ. DCC bank ಅವರು ಬರ್ತಾರೆ, PLD bank ಅವರು ಬರ್ತಾರೆ, ಬೇರೆ ಎಲ್ಲಾನು ನಮ್ಮ ನಾಯಕರೆಲ್ಲನೂ ಹೇಳಿದ್ದಾರೆ. ಇದ್ರ ಬಗ್ಗೆ ತಾವು ಏನಾದರೂ ಸಲಹೆ ಸೂಚನೆಗಳು ಏನಾದರೂ ಇದ್ರೆ ದಯವಿಟ್ಟು ಯಾರಾದರೂ ಹೇಳಬೇಕು ಅಂತ ತಮ್ಮಲ್ಲಿ ಮನವಿ. ಯಾರಾದರೂ ಹೇಳಿದ್ರೆ ಹೇಳ್ಬೋದು. ಆ ನಿಮ್ಮ ಸೂಚನೆಗಳು ನಾವು ಇದನ್ನ ಯೋಚನೆ ಚರ್ಚೆ ಮಾಡಿ ಅದನ್ನು ಅನುಮೋದನೆ ಮಾಡ್ತೀವಿ. ಹೇಳ್ತೀರಾ? ಇದೆಯಾ?
ಏನೂ ಇಲ್ಲ ಅಲ್ರ, ನೀವು ಹೇಳ್ದಂಗೆ.
ಅಲ್ಲ, ಸಮಯ ಬೇಗ ಒಂದು ನಿಮಿಷ ತಗೊಳ್ಳಿ ಅಷ್ಟೇನಾ?
ಏನೂ ಇಲ್ಲ.
ಮಾನ್ಯ MV ಕೃಷ್ಣಪ್ಪನವರ ಶತಮಾನೋತ್ಸವ ಕಾರ್ಯಕ್ರಮವನ್ನು ನಾವು 3ನೇ ತಾರೀಕು ಫೆಬ್ರವರಿ ಕೋಲಾರ ಜಿಲ್ಲೆಯಲ್ಲಿ ಕೋಲಾರದಲ್ಲಿ ಕಾಲೇಜು ಕ್ರೀಡಾಂಗಣದಲ್ಲಿ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಪೂರ್ವಭಾವಿ ಸಭೆ ಕರೆಯೋದು ಬೇಡ ಅಂದ್ಕೊಂಡು ಇವತ್ತು ಪೂರ್ವಭಾವಿ ಸಭೆಯನ್ನು ಕರೆದಿದ್ದೀವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ವೇದಿಕೆಯ ಮೇಲಿರ್ತಕ್ಕಂಥ ಎಲ್ಲ ಮುಖಂಡರು, ಎಲ್ಲ ಪಕ್ಷದ ಮುಖಂಡರು, ಎಲ್ಲ ನಾಯಕರು, ಎಲ್ಲ ಸಹಕಾರ ಸಂಘಗಳ ಧುರೀಣರು, ಎಲ್ಲ ಧುರೀಣರು ಇದ್ದೀರಿ. ಮತ್ತೆ ತಾಲೂಕಿನ ಅತ್ಯಂತ ಬಂದಿರತಕ್ಕಂಥ ಎಲ್ಲ ಸಹಕಾರ ಸಂಘಗಳ ಅಧ್ಯಕ್ಷರು, ಕಾರ್ಯದರ್ಶಿ ಮಿತ್ರರು, ಎಲ್ಲ ನೌಕರ ಮಿತ್ರರು ಬಂದಿದ್ದೀರಿ. ಮತ್ತೆ ನಮ್ಮ ಪತ್ರಿಕಾ ಮಿತ್ರರು ಹೆಚ್ಚಾಗಿ ಬಂದಿದ್ದಾರೆ ಇವತ್ತು. ಯಾಕಂದ್ರೆ ನಮ್ಮ ಪತ್ರಿಕಾ ಮಿತ್ರರು ಜಾಸ್ತಿ ಇದು ಈ ವಿಚಾರವನ್ನು ಸ್ವಲ್ಪ ಪ್ರಚಾರ ಮಾಡಬೇಕಾಗತ್ತೆ. ಎಲ್ಲರ ಗಮನಕ್ಕೂ ಎಲ್ಲ ಹಳ್ಳಿಗಳ ಮೂಲೆ ಮೂಲೆಗೂ ಹೋಗ್ಬೇಕಾಗತ್ತೆ ಈ ವಿಚಾರ. ಎಲ್ಲ ಪ್ರತಿಯೊಬ್ಬ ಸಾಮಾನ್ಯ ಮನುಷ್ಯನಿಗೂ ಈ ವಿಚಾರ ಸೇರ್ಬೇಕಾಗತ್ತೆ. ಯಾಕೆಂದ್ರೆ ನಾವು ಇವತ್ತು ಎಲ್ಲರೂ ಬಂದರೆ ಎಲ್ರಿಗೂ ಮೊದಲನೇ ನಮಸ್ಕಾರಗಳು. ಇವತ್ತು ಈ ಕಾರ್ಯಕ್ರಮ ನಾವು ತುಂಬಾ ಅದ್ದೂರಿಯಾಗಿ ಮಾಡ್ಬೇಕಾಗತ್ತೆ. ಯಾಕೆಂದ್ರೆ ನಾವು MV ಕೃಷ್ಣಪ್ಪನವರು, ನಾವು ಎರಡೂ ಜಿಲ್ಲೆಯವರು ಸೇರಿ ಮಾಡ್ತಾ ಇದ್ದೀವಿ. ಇವಾಗ ಕೋಲಾರ, ಚಿಕ್ಕಬಳ್ಳಾಪುರ ಎರಡೂ ಜಿಲ್ಲೆಯವರು ಸೇರಿ ಮಾಡ್ತಾ ಇದ್ದೀವಿ. ಆದ್ರೂ ಅವರು ಮೂಲತಃ ನಮ್ಮ MULBAGAL ತಾಲೂಕಿನವರು, ಮೋತ್ಪಳ್ಳಿ ಗ್ರಾಮದವರು. ಅದರಿಂದ ನಾವು ಈ ಕಾರ್ಯಕ್ರಮ ಮಾಡೋಕ್ಕೆ ನಮ್ಗೆಲ್ರಿಗೂ ಪುಣ್ಯ. ಯಾಕೆಂದ್ರೆ ಅವ್ರಿಗೆ ನಾವು ನಮನ ಸಲ್ಲಿಸಬೇಕಾದ್ರೆ ಸಲ್ಲಿಸಿದ ತಕ್ಷಣ ನಮ್ಗೆಲ್ರಿಗೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಾಗ್ಲಿ ನಮ್ಗೆ ಈ ಒಂದು ದೊಡ್ಡ ಅದೃಷ್ಟ ಅಂತ ಭಾವಿಸ್ಬೇಕಾಗತ್ತೆ. ಯಾಕಂದ್ರೆ ಈ ಕ್ಷೇತ್ರದಲ್ಲಿ ನಾವೆಲ್ಲರೂ ಇದ್ದೀವಿ, ಎಲ್ಲರೂ ಈ ಕ್ಷೇತ್ರದಲ್ಲಿ ಇದ್ಕೊಂಡು ಈ ಕ್ಷೇತ್ರನ ನಾವು ಜಾಸ್ತಿ ಎತ್ತರಕ್ಕೆ ಏರೋ ಮಟ್ಟದಲ್ಲಿ ಅವರವರ ಶ್ರಮ ವಹಿಸ್ತಾ ಇದ್ದೀರಿ, ಜವಾಬ್ದಾರಿಯಿಂದ ವಹಿಸ್ತಾ ಇದ್ದೀರಿ, ನೀವು ವಹಿಸ್ತಾ ಇದ್ದೀರಿ, ಅದೇ ರೀತಿ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ಒಂದು ಸಹಕಾರ ಕ್ಷೇತ್ರ, ಅದು ಮುಖ್ಯವಾಗಿ ಈ ನಮ್ಮ ಹಾಲಿನ ಕ್ಷೇತ್ರ. ಈ ಹಾಲಿನ ಕ್ಷೇತ್ರದಲ್ಲಿ ಸಿಂಪಲ್ ಆಗಿ ಹೇಳ್ಬೇಕಾದ್ರೆ MULBAGAL ತಾಲೂಕಿನಲ್ಲಿ ಒಂದು ದಿನಕ್ಕೆ ಕನಿಷ್ಠ ಅಂದ್ರೆ 1,00,000 1,25,000 ಲೀಟರ್ ಉತ್ಪಾದನೆ ಹಾಲನ್ನ ಮಾಡ್ತಾ ಇದ್ದೀವಿ ಮಿನಿಮಮ್. ಇವಾಗ 1,05,000 2,000 ಬಂದಿದ್ದೀವಿ. ಆದ್ರೂ ಒಂದು ದಿನಕ್ಕೆ ಇಲ್ಲಿ ಹಣಕಾಸಿನ ವಹಿವಾಟು ಅಂದ್ರೆ 30 ಲಕ್ಷ. ಒಂದು ದಿನಕ್ಕೆ MULBAGAL ತಾಲೂಕಿಗೆ 30 ಲಕ್ಷ ರೂಪಾಯಿಯನ್ನ ನಾವು ಟ್ರಾನ್ಸಾಕ್ಷನ್ ಮಾಡಿ ರೈತರಿಗೆ ಸೇರಿಸ್ತಾ ಇದ್ದೀವಿ. ಒಂದ್ ದಿನಕ್ಕೆ 30 ಲಕ್ಷ ಆದ್ರೆ ತಿಂಗಳಿಗೆ ಎಷ್ಟಾಯ್ತು? 9 ತಿಂಗಳಿಗೆ ಎಷ್ಟಾಯ್ತು? 9 ಕೋಟಿ. ಹತ್ತತ್ರ 9 ಕೋಟಿ 10 ಕೋಟಿ ರೂಪಾಯಿ ಎಷ್ಟು ನಾವು ಇವತ್ತು MULBAGAL ತಾಲೂಕಿನಲ್ಲಿ ಈ ದೊಡ್ಡ ವ್ಯಾಪಾರ, ದೊಡ್ಡ ಬಿಸ್ನೆಸ್ ದೊಡ್ಡದಾಗಿ ನಡೀತಾ ಇದೆ ಅಂದ್ರೆ ಈ ಒಂದು ನಮ್ಮ ಹೈನೋದ್ಯಮ. ಇದಕ್ಕೆಲ್ರಿಗೂ ನಿಮ್ಗೆಲ್ರಿಗೂ ಧನ್ಯವಾದ ಹೇಳಬೇಕಾಗತ್ತೆ. ಯಾಕಂದ್ರೆ ಯಾರೂ ಈ ಒಂದು ಸಹಕಾರ ಕ್ಷೇತ್ರದಲ್ಲಿ ಈ ಒಂದು ಹೈನೋದ್ಯಮೆಯಲ್ಲಿ ಜಾಸ್ತಿ ಜವಾಬ್ದಾರಿ ತಗೊಂಡು, ಅದು ನಮ್ಮಲ್ಲಿ ನಮ್ಮ ತಾಲೂಕೇನಂದ್ರೆ ಬಾರ್ಡ್ರು, ನಮ್ಗೆ ಈ ಪ್ರೈವೇಟ್ ಹಾಲು ಜಾಸ್ತಿ. ಆದ್ರೂ ಅವನ್ನೆಲ್ಲ ನಿಯಂತ್ರಿಸಿ ನೀವು ನಿಮ್ಮ ಶ್ರಮದಲ್ಲಿ ಇವತ್ತು ರೈತರಿಗೆ ಒಳ್ಳೆಯ ಜೀವನ ನಡೀತಾ ಇದೆ. ಎಲ್ಲರೂ ಆರ್ಥಿಕ ಮಟ್ಟದಲ್ಲಿ ಬೆಳವಣಿಗೆ ಆಗ್ತಾ ಇದೆ. ಅದೇ ರೀತಿ ನಾವು ಒಕ್ಕೂಟದಲ್ಲಿ ತುಂಬಾ ಕಠಿಣವಾದಂತಹ ನಿರ್ಧಾರಗಳು ತಗೊಂಡು ಸುಮಾರು ಮೇಜರ್ ನಮ್ಮ ಇವಾಗ ನಮ್ಮ MD ಅವರು ಹೇಳಿದ್ರು. ಈ ಅಷ್ಟೇ ಅಲ್ಲ, ಅವರು ಬಂದು ಸುಮಾರು 6 ತಿಂಗಳಾಯ್ತು, 4 ತಿಂಗಳಾಯ್ತು ಸರ್, 6 ತಿಂಗಳಾಯ್ತು MD ಅವ್ರು ಬಂದು. ಅವ್ರು ಬಂದ ಮೇಲೂ ಸಮೇತ ಅಷ್ಟೇ, ಅವ್ರು ಬರೋಕ್ ಮುಂಚೆ ಸಮೇತ ರೈತರಿಗೋಸ್ಕರ, ರೈತರಿಗೆ ಏನೇನು ಬೇಕೋ, ಏನೇನು ಸೇರ್ಬೇಕೋ, ಏನೇನು ಯಾವ ಸೌಲಭ್ಯ ಸಿಗುತ್ತೋ ಅವೆಲ್ಲ ನಾವು ಶ್ರಮ ಪಟ್ಟು 24 ಗಂಟೆನೂ ನಾವು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡು ನಾವು ಈ ಕ್ಷೇತ್ರದನ್ನ ಡೆವಲಪ್ ಮಾಡ್ತಾ ಇದ್ದೀವಿ. ಸುಮಾರು ಒಂದಲ್ಲ ಎರಡಲ್ಲ ಹೇಳ್ಬೇಕಾದ್ರೆ ಒಂದು ದಿನಾನೇ ಮಾತಾಡ್ಬೋದು. ಯಾಕಂದ್ರೆ ಎಲ್ರಿಗೂ ಹಸಿವು ಜಾಸ್ತಿ ಆಗಿರುತ್ತೆ, ಯಾಕೆಂದ್ರೆ 2:30 2:45 ಗಂಟೆ ಆಗಿದೆ. ಅದೇ ರೀತಿ ನಾವು ಇವಾಗ ಕೋಲಾರದಲ್ಲಿ MV Krishnappa golden dairy ಅಂತ ಸುಮಾರು 150 ಕೋಟಿಯಲ್ಲಿ ಕೊಟ್ಟಕ್ಕೆ ನಾವು ಆಲ್ರೆಡಿ ಪ್ರಸ್ತಾವನೆ ಸಲ್ಲಿಸಿದ್ದೀವಿ. ಸರ್ಕಾರದಿಂದ ಅನುಮೋದನೆ ಆಗಿದೆ. ಸುಮಾರು 15ರಿಂದ 20 ದಿನಗಳಲ್ಲಿ ಸಮೇತ ಮುಖ್ಯಮಂತ್ರಿಗಳು ಕರೆಸಿ ಗುದ್ಲಿ ಪೂಜೆ ಮಾಡೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. MV Krishnappa golden dairy ಮಾಡೋಣ ಅಂತೇಳಿ ಅವರ ಹೆಸರೇ ಇಡ್ತಾ ಇದ್ದೀವಿ. ಅದೇ ರೀತಿ ಶ್ರೀನಿವಾಸಪುರದಲ್ಲಿ ಒಂದು 25ರಿಂದ 30 ಕೋಟಿ ರೂಪಾಯಿ ಅಂತ ಕಾರ್ಪೊರೇಟರ್ ಬಾಕ್ಸು ಫ್ಯಾಕ್ಟರಿಯನ್ನು ಒಂದು ಪರಸ್ಪರದಲ್ಲಿ ಮಾಡ್ತಾ ಇದ್ದೀವಿ. ಅದಕ್ಕೂ ಸಿಎಂ ಮುಖ್ಯಮಂತ್ರಿಗಳು ಒಂದೇ ದಿನ ಬಂದು ಕಲ್ಲು ಪೂಜೆ ಗುದ್ಲಿ ಪೂಜೆ ಮಾಡ್ತಾರೆ. ಶಿಡ್ಲಘಟ್ಟದಲ್ಲಿ ಒಂದು ಫೀಡ್ ಫ್ಯಾಕ್ಟರಿ ಮಾಡ್ತಾ ಇದ್ದೀವಿ. ಸುಮಾರು 150 ಕೋಟಿ ಮೇಲಾಗುತ್ತಲ್ಲ ಸರ್, ಅದನ್ನು 100 ಕೋಟಿ ಆಗುತ್ತೆ. ಅದನ್ನು ನಾವು ಸರ್ಕಾರದಿಂದ ಮಂಜೂರಾತಿ ಆಗಿದೆ. ಶಿಡ್ಲಘಟ್ಟದಲ್ಲಿ ಒಂದು 100 ಕೋಟಿ ರೂಪಾಯಿ ಅಷ್ಟು ಫೀಡ್ ಫ್ಯಾಕ್ಟರಿ. ನಮಗೆ ಫೀಡ್ ಎಲ್ರಿಗೂ ಸಮಸ್ಯೆ ಆಗಿದೆ, ಎಲ್ರಿಗೂ ಫೀಡ್ ಅಭಾವ ಇದೆ. ಮೊದಲು ಈ ರಾಜನಕುಂಟೆದು ಎಲ್ರಿಗೂ ಗೊತ್ತಿರುತ್ತೆ ಸಮಸ್ಯೆ.